ಹಲೋ ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾನು ಬಾದಾಮಿ ಚಾಳುಕ್ಯರ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಕಳೆದಂಥ ತರಗತಿಯಲ್ಲಿ ನಾನು ಬಾದಾಮಿ ಚಾಳುಕ್ಯರ ಬಗ್ಗೆ ಹಾಗೂ ಅವರಲ್ಲಿ ಬರ್ತಕ್ಕಂಥ ಪ್ರಸಿದ್ಧ ದೊರೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಳೆದ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಅವರ ಒಂದು ಸಾಂಸ್ಕೃತಿಕ ಕೊಡುಗೆಗಳನ್ನು ಚರ್ಚೆ ಮಾಡೋಣ. ಅದರಂತೆಯೇ ನೀವು ಈ ಒಂದು ನೋಟ್ಸ್ ನಿಮಗೆ ಬೇಕು ಅಂತಂದರೆ ನೀವು www.learnhere.in ವೆಬ್ಸೈಟಿಗೆ ಹೋದ್ರಿ ಅಂದರೆ ಈ ಆಲ್ರೆಡಿ ನೋಟ್ಸ್ ಏನಾಗಿದೆ ಅಲ್ಲಿ ನಿಮಗೆ ಸಿಗುತ್ತೆ. ಇದು ನಮ್ಮ ವೆಬ್ಸೈಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ವಿಸಿಟ್ ಕೊಡಿ, ಬೇಕಾದಂಥ ನೋಟ್ಸ್ಗಳನ್ನು ನೀವು ಪಡೆದುಕೊಳ್ಳಿ. ಹಾಗೆಯೇ ಇಲ್ಲಿ ನಿಮಗೆ ನಂಬರ್ ಕಾಣಿಸ್ತಾ ಇದೆ. ಸೊ ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದಾಗ ನಾನು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕಳಿಸ್ತೇನೆ, ಅದರಲ್ಲಿ ಜಾಯಿನ್ ಆಗ್ಬೋದು. ನೀವು ವಿಡಿಯೋಗಳ ಲಿಂಕನ್ನು ಹೆಚ್ಚು ಪಡಿಬೋದು. ಹಾಗಾದರೆ ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ನೋಡೋಣ, ಈಗ ಪ್ರಥಮವಾಗಿ ಇವರ ಒಂದು ಕೊಡುಗೆಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಧರ್ಮ, ಯಾವ ರೀತಿಯಾದಂತಹ ಧರ್ಮವನ್ನು ಇವರು ಪಾಲನೆ ಮಾಡ್ತಾ ಇದ್ರು. ಇವರು ಚಾಲುಕ್ಯ ದೊರೆಗಳು ಹೇಗಿದ್ರು ಅಂತಂದರೆ ಪ್ರತಿಯೊಂದು ಧರ್ಮವನ್ನು ಸಹಿಸ್ಕೊಳ್ಳೋಂತಹ ಒಂದು ಸಹಿಷ್ಣುಗಳಾಗಿದ್ರು ಅಂತ ಹೇಳ್ಬೋದು. ಹಾಗಾಗಿ ಇವರಿಗೆ ಸರ್ವಧರ್ಮ ಸಹಿಷ್ಣು ಅಂತೇಳಿ ಕರೀತಾರೆ. ಇವರು ವಿಷ್ಣುವಿನ ಪರಮ ಭಕ್ತರಾಗಿದ್ದರು ಕೂಡ. ಶೈವ, ಜೈನ ಮತ್ತು ಬೌದ್ಧ ಧರ್ಮಗಳಿಗೂ ಕೂಡ ರಾಜಾಶ್ರಯವನ್ನು ನೀಡಿದ್ರು. ಅಷ್ಟೇ ಅಲ್ಲ, ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನು ನಿರ್ಮಾಣ ಮಾಡಿರೋದನ್ನು ನಾವು ನೋಡ್ಬೋದು. ಇದು ಧರ್ಮ ಸಹಿಷ್ಣುತೆಗೆ ಹಿಡಿದಂತಹ ಒಂದು ಕನ್ನಡಿಯಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ಅನೇಕ ದೇವಾಲಯಗಳನ್ನು ಕಟ್ಟಿಸ್ಬಿಟ್ಟು ಇವ್ರು ಏನು ಮಾಡ್ತಾರೆ ಅಂದರೆ ದಾನ ದತ್ತಿಯನ್ನು ಕೂಡ ನೀಡ್ತಾರೆ. ಪುರೋಹಿತರಿಗೆ ರಾಜಾಶ್ರಯವನ್ನು ಕೂಡ ಇವರು ನೀಡಿಬಿಟ್ಟು ಅವರನ್ನು ಗೌರವದಿಂದ, ಆದರದಿಂದ ನೋಡ್ಕೊಳ್ತಾರೆ. ಅಷ್ಟೇನಾ ಇವ್ರದ್ದು ಧರ್ಮದ ಬಗ್ಗೆ ಅಂದರೆ ಯಜ್ಞ ಯಾಗಗಳಿಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾರೆ. ನಂತರ ಚಾಲುಕ್ಯರ ಕಾಲದಲ್ಲಿ ಬೌದ್ಧ ಧರ್ಮ ಹೆಚ್ಚು ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ಬೋದು. ನಂತರ ಇದನ್ನು ನಾವು ಎಲ್ಲಿ ತಿಳ್ಕೊಬೋದು ಅಂದರೆ ಹುಯನ್ ಸಾಂಗ್ ಏನು ಮಾಡ್ತಾನೆ, ತನ್ನ ಗ್ರಂಥದಲ್ಲಿ ಉಲ್ಲೇಖಿಸುತ್ತಾನೆ. ಹಾಗಾದರೆ ಮುಂದೆ ನೋಡೋಣ, ಸಾಹಿತ್ಯ ಕೊಡುಗೆ ಏನು ಇವ್ರದ್ದು ಅಲ್ವಾ? ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವುದ್ರ ಮೂಲಕ ನಾವು ತಿಳ್ಕೊಬೋದಪ್ಪ ಅಂದರೆ ಈ ಒಂದು ಸಾಮ್ರಾಜ್ಯದಲ್ಲಿ ಅನೇಕ ಪಂಡಿತರಿಗೆ ರಾಜಾಶ್ರಯವನ್ನು ನೀಡಲಾಗಿತ್ತು. ಅಷ್ಟೇ ಅಲ್ಲ, ಇವರ ಕಾಲದಲ್ಲಿ ಏನಾಗುತ್ತೆ, ಅನೇಕ ಶಿಲಾಶಾಸನಗಳು ಕನ್ನಡ ಹಾಗೂ ಸಂಸ್ಕೃತ ಭಾಷೆಯಲ್ಲಿ ರಚನೆಗೊಳ್ತವೆ. ಹಾಗಾದರೆ ನೋಡೋಣ, ಇಲ್ಲಿ ಮಹಾಕೂಟ ಸ್ತಂಭ ಶಾಸನವು ಏನು ಹೇಳುತ್ತೆ ಅಂದರೆ ಒಂದನೇ ಕೀರ್ತಿವರ್ಮನ ಸಾಧನೆಯನ್ನು ವಿವರಿಸುತ್ತೆ. ಅಷ್ಟೇ ಅಲ್ಲ, ಇಮ್ಮಡಿ ಪುಲಕೇಶಿಯ ಸೊಸೆಯಾದಂತಹ ವಿಜಯ ಮಹಾದೇವಿ ಈ ಒಂದು ಕೃತಿ ವಿಜ್ಜಿಕ ವಿಜಯ ಭಟ್ಟರಿಕ ಇವಳ ಹೆಸರು. ಕೌಮುದಿ ಮಹೋತ್ಸವ ಕೃತಿಯನ್ನು ಆಕೆ ರಚಿಸ್ತಾಳೆ. ಯಾರು? ಇಮ್ಮಡಿ ಪುಲಕೇಶಿಯ ಸೊಸೆಯಾದಂತಹ ವಿಜಯ ಮಹಾದೇವಿ. ನಂತರ ಇಲ್ಲಿ ಇಮ್ಮಡಿ ಪುಲಕೇಶಿಯ ಒಂದು ಆಸ್ಥಾನ ಕವಿಯಾದಂತಹ ರವಿಕೀರ್ತಿ ಏನು ಮಾಡ್ತಾನೆ ಅಂದರೆ ಐಹೊಳೆ ಶಾಸನವನ್ನು ರಚಿಸ್ತಾನೆ. ಇವು ತುಂಬ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಇದು ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸುತ್ತೆ. ಈ ಐಹೊಳೆ ಶಾಸನ ಏನನ್ನು ವಿವರಿಸುತ್ತೆ ಅಂದರೆ ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸುತ್ತೆ. ಹಾಗಾಗಿ ಈ ಶಾಸನವನ್ನು ಐಹೊಳೆ ಪ್ರಶಸ್ತಿ ಅಂತೇಳಿ ಕರೆಯಲಾಗ್ತಾ ಇದೆ. ನಂತರ ಒಂದನೇ ಪುಲಕೇಶಿಯ ಬಾದಾಮಿ ಶಾಸನ, ಕಪ್ಪೆ ಅರಭಟನ ಬಾದಾಮಿ ಶಾಸನ, ಮಂಗಳೇಶನ ಮಹಾಕೂಟ ಶಾಸನ ಮುಂತಾದ ಶಿಲಾಶಾಸನಗಳು ಏನು ಮಾಡ್ತವೆ ಅಂದರೆ ಚಾಲುಕ್ಯರ ಸಾಹಿತ್ಯ ಬೆಳವಣಿಗೆಯನ್ನು ಸೂಚಿಸ್ತಕ್ಕಂಥವಾಗಿದ್ದಾವೆ. ಹಾಗಾದರೆ ಈಗ ಸಾಹಿತ್ಯ ನೋಡಿದ್ವಿ, ಧರ್ಮ ನೋಡಿದ್ವಿ. ನಂತರ ಬರ್ತಕ್ಕಂಥದ್ದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಯಾವ ರೀತಿಯಾದಂತಹ ಕೊಡುಗೆಯನ್ನು ನೀಡಿದ್ದಾರೆ ಅಂತ ನೋಡೋಣ. ನೋಡ್ಬೋದು ನೀವು, ಇಂದಿಗೂ ಕೂಡ ಇವು ಸಾಕ್ಷಿಗಳಾಗಿದ್ದಾವೆ ನಮಗೆ. ಇವು ಪ್ರವಾಸಿ ಕೇಂದ್ರಗಳಾಗಿ ಪ್ರವಾಸಿಗರನ್ನು ದೇಶಿ ಪ್ರವಾಸಿಗರು ಮತ್ತು ವಿದೇಶಿ ಪ್ರವಾಸಿಗರು ಕೂಡ ಭೇಟಿಯನ್ನು ಕೊಡ್ತಕ್ಕಂಥ ಸ್ಥಳಗಳು ಈ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಅಲ್ವಾ. ನೋಡೋಣ ಇವರ ಒಂದು ಕಲಾಕೃತಿಗಳು ಎಲ್ಲೆಲ್ಲಿ ನಿರ್ಮಾಣ ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ಬಾದಾಮಿ ಚಾಲುಕ್ಯರು ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕ್ಷೇತ್ರಕ್ಕೆ ಅದ್ಭುತವಾದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ದೇವಾಲಯದ ವಾಸ್ತುಶಿಲ್ಪದಲ್ಲಿ ಗರ್ಭಗೃಹ ಜೊತೆಗೆ ಸ್ತಂಭ ಮಂಟಪ ಅಥವಾ ನವರಂಗ ಮತ್ತು ಸುಖನಾಸಿಗಳ ನಿರ್ಮಾಣವನ್ನು ಕೂಡ ಚಾಲುಕ್ಯರು ನಿರ್ಮಿಸಿದ್ದಾರೆ ಅಂತ ಹೇಳ್ಬೋದು. ಇದೊಂದು ವಿಶಿಷ್ಟವಾದಂಥ ಕೊಡುಗೆ ಅಂತಲೇ ಹೇಳ್ಬೋದು. ನಂತರ ಉತ್ತರದ ನಾಗರ ಮತ್ತು ದಕ್ಷಿಣದ ದ್ರಾವಿಡ ಶೈಲಿಗಳನ್ನು ಅನುಸರಿಸಿ ಅನೇಕ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡ್ತಾರೆ. ಆಮೇಲೆ ಕೆಂಪು ಮರಳುಗಲ್ಲುಗಳನ್ನು ಬಳಸ್ಬಿಟ್ಟು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಇವು ಇಂಪಾರ್ಟೆಂಟ್ ನೋಡಿ. ದೇವಾಲಯಗಳ ನಿರ್ಮಾಣದಲ್ಲಿ ಇವರು ಅನೇಕ ಪ್ರಯೋಗಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ದೇವಾಲಯಗಳ ಮಾದರಿಯನ್ನು ಕೂಡ ಇವರು ನಿರ್ಮಿಸ್ಬಿಟ್ಟು ಅವುಗಳನ್ನು ಆಧಾರವಾಗಿಟ್ಕೊಂಡು ಮುಖ್ಯ ದೇವಾಲಯಗಳನ್ನು ನಿರ್ಮಾಣವನ್ನು ಮಾಡ್ತಾಯಿದ್ರು. ನಂತರ ಹಾಗಾದರೆ ಚಾಲುಕ್ಯರ ಕಲೆ ಐಹೊಳೆಯಲ್ಲಿ ಜನ್ಮ ತಾಳುತ್ತೆ, ಬಾದಾಮಿ ಮತ್ತು ಪಟ್ಟದಕಲ್ಲಿನಲ್ಲಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಪರ್ಸಿ ಬ್ರೌನ್ ಚಾಲುಕ್ಯರ ವಾಸ್ತುಶಿಲ್ಪವನ್ನು ಏನಂತ ಕರೆದಿದ್ದಾನೆ ಅಂತಂದರೆ ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತೇಳಿ ಕರೆದಿದ್ದಾನೆ. ಈ ಕರೆಯೋದಕ್ಕೆ ಒಂದು ಉತ್ತಮವಾದಂಥ ಕಾರಣ ಇದ್ದಿರಬೇಕಲ್ವಾ.
ಬಾದಾಮಿ ಐಹೊಳೆ ಮತ್ತು ಪಟ್ಟದಕಲ್ಲು ಇವರ ಕಲೆಯ ಪ್ರಮುಖ ಕೇಂದ್ರಗಳು ಅಂತ ಹೇಳ್ಬೋದು. ಇಂದಿಗೂ ಕೂಡ ಇವು ಪ್ರಮುಖ ಒಂದು ಪ್ರವಾಸಿ ತಾಣಗಳು ಅಂತ ಹೇಳ್ತಾ ಇದ್ದೀವಿ. ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳೇನಪ್ಪ ಅಂದರೆ, ಒಂದನೇದಾಗಿ ನಾವು ನೋಡ್ಬೋದು ಚಿಕ್ಕದಾದಂತಹ ತಳವಿನ್ಯಾಸವನ್ನು ಹೊಂದಿರ್ತಾ ಇದ್ವು. ಆಮೇಲೆ ಕುದುರೆ ಲಾಳಾಕೃತಿ ತಳವಿನ್ಯಾಸ ಇರ್ತಾ ಇತ್ತು, ಚೌಕಾಕಾರದ ಗರ್ಭಗೃಹ ಇರ್ತಾ ಇತ್ತು, ಒಳ ಪ್ರದಕ್ಷಿಣ ಪಥ, ಹಾಗೆಯೇ ಐದನೇದಾಗಿ ಮುಖಮಂಟಪ, ನವರಂಗ, ಸುಖನಾಸಿ ಮತ್ತು ಗರ್ಭಗೃಹದ ಮೇಲೆ ಪಿರಮಿಡ್ಡಿನ ಆಕೃತಿ ಶಿಖರವನ್ನು ಅವರು ನಿರ್ಮಾಣ ಮಾಡ್ತಾ ಇದ್ರು. ಮತ್ತು ಏಕಕೂಟ, ದ್ವಿಕೂಟ, ತ್ರಿಕೂಟ ಈ ದೇವಾಲಯಗಳ ರಚನೆಯನ್ನು ಅವರು ಮಾಡ್ತಾ ಇದ್ರು. ಈ ರೀತಿಯಾದಂಥ ಒಂದು ಲಕ್ಷಣಗಳನ್ನು ಆ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿ ಹೊಂದಿತ್ತು. ನಂತರ ಬಾದಾಮಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬಾಗಲಕೋಟೆಯಲ್ಲಿ ಬರ್ತಕ್ಕಂಥದ್ದು ಬಾದಾಮಿ, ಚಾಲುಕ್ಯರ ರಾಜಧಾನಿ ಬಾದಾಮಿ. ಇಲ್ಲಿ ಯಾವ್ಯಾವ ಒಂದು ದೇವಾಲಯಗಳನ್ನು ನಾವು ಕಾಣ್ಬೋದು ನೋಡೋಣ. ಗುಹಾಂತರ ದೇವಾಲಯಗಳು. ಬಾದಾಮಿ ಚಾಲುಕ್ಯರು ಬಾದಾಮಿಯಲ್ಲಿ ಬೃಹತ್ ಗುಡ್ಡವನ್ನು ಕೊರೆದ್ಬಿಟ್ಟು ನಿರ್ಮಿಸಿದಂತಹ 4 ಗುಹಾಂತರ ದೇವಾಲಯಗಳು ನೋಡುಗರ ಗಮನ ಇಂದಿಗೂ ಕೂಡ ಸೆಳೆಯುತ್ತೆ. ದೊಡ್ಡ ಗುಡ್ಡವನ್ನು ಕೊರೆದು ನಿರ್ಮಾಣ ಮಾಡಿರ್ತಕ್ಕಂಥ ಗುಹಾಂತರ ದೇವಾಲಯಗಳು ಇವು. ಮುಖಮಂಟಪ, ದೊಡ್ಡ ರಂಗಮಂಟಪ ಮತ್ತು ಗರ್ಭಗೃಹಗಳನ್ನು ಇವು ಹೊಂದಿವೆ. ಅಷ್ಟೆಲ್ಲ ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, 4 ಗುಹಾಂತರ ದೇವಾಲಯಗಳು ಅಂತ ಹೇಳ್ತಾ ಇದ್ವಿ ಬಾದಾಮಿಯಲ್ಲಿ ಇರ್ತಕ್ಕಂಥದ್ದು. ಮೊದಲನೇ ಗುಹೆ ಶೈವ ಧರ್ಮಕ್ಕೆ ಸೇರಿದೆ. ಇಲ್ಲಿರುವ ಅರ್ಧನಾರೀಶ್ವರ ಮತ್ತು ನಟರಾಜನ ಶಿಲ್ಪಗಳು ಆಕರ್ಷಣೀಯವಾಗಿವೆ ಅಂತಲೇ ಹೇಳ್ಬೋದು. ನಂತರ ಎರಡನೇ ಹಾಗೆ ಮೂರನೇ ಗುಹೆಗಳು ಒಂದು ವೈಷ್ಣವ ಧರ್ಮಕ್ಕೆ ಸೇರಿದಂಥವಾಗಿದ್ದಾವೆ. ಎರಡನೇ ಗುಹಾಲಯದಲ್ಲಿ ಏನಿದೆ ಅಂತಂದರೆ ವರಾಹ ಮತ್ತು ವಾಮನ ಉಬ್ಬು ಶಿಲ್ಪಗಳು ಗಮನಾರ್ಹವಾಗಿವೆ ಅಂತಲೇ ಹೇಳ್ಬೋದು. ನಂತರ ಮೂರನೇ ಗುಹೆಯಲ್ಲಿ ಏನಿರ್ಬೋದು, ಎಲ್ಲವುಗಳಿಗಿಂತ ದೊಡ್ಡದು ಅಂತ ಹೇಳ್ತಾ ಇದ್ದೀವಿ ಮೂರನೇ ಗುಹೆ. ಈ ಗುಹೆಯನ್ನ ಯಾರು ಕೆತ್ತಿಸ್ತಾರೆ ಅಂದರೆ ಮಂಗಳೇಶನು ಕೆತ್ತಿಸ್ತಾನೆ. ಈ ಗುಹಾಲಯದಲ್ಲಿ ಏನಿದೆ ಅಂದರೆ ಭೂದೇವಿ ಶೇಷನ ಮೇಲೆ ಕುಳಿತಂತಿರುವಂತಹ ವಿಷ್ಣು ಹಾಗೂ ನರಸಿಂಹ, ವಾಮನ, ಬಲರಾಮ, ಹರಿಹರ ಶಿಲ್ಪಗಳು ನೋಡ್ತಕ್ಕಂತಹ ಒಂದು ಮನವನ್ನು ಸೆಳೆಯುತ್ತೆ ಈ ಒಂದು ಶೈಲಿಗಳನ್ನು ನೋಡಿದಾಗ. ಹಾಗೆಯೇ ನಾಲ್ಕನೇ ಗುಹೆ ಏನಪ್ಪ ಅಂದರೆ ಎಲ್ಲವುಗಳಿಗಿಂತ ಚಿಕ್ಕದಾಗಿರುತ್ತೆ. ಇದು ಜೈನ ಗುಹೆಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಗುಹಾಲಯದಲ್ಲಿ ಮಹಾವೀರನ ಶಿಷ್ಯ ಗೌತಮ ಮತ್ತು 23ನೇ ತೀರ್ಥಂಕರನಾದಂತಹ ಪಾರ್ಶ್ವನಾಥನ ಶಿಲ್ಪಗಳನ್ನು ನಾವು ಕಾಣ್ಬೋದು. ಹೀಗೆ ನೋಡಿದಾಗ ನಾವು ಏನಂತ ಇದ್ದೀವಿ ಅಂದರೆ ಇವರು ಎಲ್ಲ ಸರ್ವಧರ್ಮ ಸಹಿಷ್ಣು ಆಗಿದ್ರು ಅಂತೇಳಿ ನಾವು ತಿಳ್ಕೊಬೋದು.
ಅಷ್ಟೇ ಅಲ್ಲ, ಮೇಲಿನ ಈ ಬಸದಿಯನ್ನು ಕ್ರಮೇಣ ಮೇಲಣ ಅಥವಾ ಮೇಣ ಬಸದಿಗಳು ಅಂತೇಳ್ಬಿಟ್ಟು ಕರಿತಾ ಇದ್ರು. ಬಾದಾಮಿಯು ಗುಹಾಂತರ ದೇವಾಲಯಗಳಿಗೆ ಪ್ರಸಿದ್ಧಿಯಾಗಿದ್ರೂ ಕೂಡ ಇಲ್ಲಿ ಕೆಲವು ಕಲಾತ್ಮಕ ದೇವಾಲಯಗಳನ್ನು ಕೂಡ ನಾವು ಕಾಣ್ಬೋದು. ಅಂತಹ ದೇವಾಲಯಗಳು ಯಾವ್ಯಾವು ಅಂದರೆ ಮಾಲಗಿತ್ತಿ ಶಿವಾಲಯ, ಭೂತನಾಥ ದೇವಾಲಯ, ಮತ್ತು ಲಕುಮೀಶ ದೇವಾಲಯ, ವಿರೂಪಾಕ್ಷ ದೇವಾಲಯ. ಇಂಥ ದೇವಾಲಯಗಳನ್ನು ಕೂಡ ಸುಂದರ ಕಲಾಕೃತಿ ದೇವಾಲಯಗಳನ್ನು ನಾವು ಕಾಣ್ಬೋದು. ನಂತರ ಈಗ ಬಾದಾಮಿ ಆಯಿತು, ಐಹೊಳೆಯಲ್ಲಿ ಏನು ಸ್ಪೆಷಾಲಿಟಿ ಇದೆ ಅಂತ ನೋಡೋಣ. ಬಾದಾಮಿ ಚಾಲುಕ್ಯರ ಕಲೆಯ ಮತ್ತೊಂದು ಕೇಂದ್ರವಾಗಿದ್ದಂತಹ ಒಂದು ಬಾದಾಮಿ ಚಾಲುಕ್ಯರ ಕಲೆಯ ಮತ್ತೊಂದು ಕೇಂದ್ರ ಅಂತಂದರೆ ಐಹೊಳೆ ಅಂತ ಹೇಳ್ಬೋದು. ಇದು ಎಲ್ಲರೂ ಕೂಡ ವಿಸಿಟ್ ಕೊಡುವಂಥ ಒಂದು ಶ್ರೇಷ್ಠ ಪ್ಲೇಸ್ ಅಂತ ಹೇಳ್ಬೋದು. ಚಾಲುಕ್ಯರ ಕಲೆಯ ಅನೇಕ ದೇವಾಲಯಗಳನ್ನು ಇಲ್ಲಿ ನಾವು ಕಾಣ್ಬೋದು. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಲಾಡ್ ಖಾನ್ ದೇವಾಲಯ, ಇದು ಬಾದಾಮಿ ಚಾಲುಕ್ಯರ ಕಲೆಯ ಆರಂಭಿಕ ದೇವಾಲಯ ಅಂತ ಹೇಳ್ತಾ ಇದ್ದೀವಿ. ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರತಕ್ಕಂಥ ಈ ದೇವಾಲಯದ ಮುಂದೆ ನಂದಿ ವಿಗ್ರಹಗಳಿರೋದನ್ನು ನಾವು ಕಾಣ್ಬೋದು. ನಂತರ ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹ ಇರೋದು ಈ ಒಂದು ದೇವಾಲಯದ ವೈಶಿಷ್ಟ್ಯವಾಗಿದೆ. ಯಾವ ದೇವಾಲಯ? ಲಾಡ್ ಖಾನ್ ದೇವಾಲಯ. ಕೇಳ್ಬೋದು ನೋಡಿ ಫ್ರೆಂಡ್ಸ್. ಹಾಗೆಯೇ ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪವಿರುವುದನ್ನು ಗಮನಿಸಿದಂತಹ ಕಲಾ ವಿಮರ್ಶಕ ಏನು ಮಾಡ್ತಾನೆ, ಹೆನ್ರಿ ಕಸಿನ್ಸ್ ಇದು ವೈಷ್ಣವ ದೇವಾಲಯ ಅಂತೇಳ್ಬಿಟ್ಟು ಕರೆದಿದ್ದಾನೆ. ಆದರೆ ಗರ್ಭಗೃಹದಲ್ಲಿ ಶಿವಲಿಂಗವಿತ್ತು ಅಂತಕ್ಕಂಥದ್ದು ಇಲ್ಲಿರುವಂತಹ ನಂದಿ ವಿಗ್ರಹದಿಂದ ನಮಗೆ ತಿಳಿದು ಬರುತ್ತೆ. ಲಾಡ್ ಖಾನ್ ಎಂಬ ಮುಸ್ಲಿಂ ಸಂತ ಇಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಾಗಿದ್ದರಿಂದ ಜನರು ಈ ದೇವಾಲಯವನ್ನು ಲಾಡ್ ಖಾನ್ ದೇವಾಲಯ ಅಂತೇಳಿ ಕರಿತಾ ಇದ್ರು. ಹಾಗೆಯೇ ಐಹೊಳೆ ಮುಗಿತೀಗ ದುರ್ಗದ ದೇವಾಲಯ ನೋಡೋಣ. ಐಹೊಳೆ ದೇವಾಲಯಗಳಲ್ಲಿಯೇ ದುರ್ಗದ ದೇವಾಲಯ ತುಂಬ ವಿಶಿಷ್ಟವಾದಂತಹ ದೇವಾಲಯ. ಯಾಕೆ ಅಂದರೆ ಇಲ್ಲಿ ಕುದುರೆ ಲಾಳಾಕೃತಿ ಮತ್ತು ಬೌದ್ಧ ಚೈತ್ಯಾಲಯ ವಿನ್ಯಾಸದಲ್ಲಿರ್ತಕ್ಕಂತಹ ದೇವಾಲಯವು ಸೂರ್ಯ ದೇವಾಲಯವಾಗಿದೆ ಅಂತಲೇ ಹೇಳ್ಬೋದು. ದೇವಾಲಯದ ಶಿಖರವು ಒರಿಸ್ಸಾದ ದೇವಾಲಯಗಳ ಶಿಖರವನ್ನು ಹೋಲುತ್ತವೆ ಅಂತ ಹೇಳ್ಬೋದು. ಹಾಗೆಯೇ ಎರಡು ಸಾಲು ಕಂಬಗಳ ರಂಗಮಂಟಪ ಮತ್ತು ಎರಡೂ ಪಕ್ಕಗಳಲ್ಲಿನ ಹಜಾರವು ಗರ್ಭಗೃಹದವರೆಗೆ ಕೂಡ ಹೋಗಿ ಅರ್ಧ ವೃತ್ತದಲ್ಲಿ ಸೇರಿರುವುದು ನೋಡಿದಾಗ ನಮಗೇನು ಅನಿಸುತ್ತೆ, ತುಂಬ ವಿಸ್ಮಯ ಅನಿಸುತ್ತೆ. ಅಷ್ಟೆಲ್ಲ ದೇವಾಲಯದ ಸುತ್ತಲೂ ಕೂಡ ಏನಾಗಿದೆ, ಕೋಟೆಯ ಗೋಡೆ ಇರೋದ್ರಿಂದ ಇದನ್ನು ದುರ್ಗಾ ಕೋಟೆ ಅಥವಾ ಕೋಟೆ ದೇವಾಲಯ ಅಂತೇಳಿ ಕರೆಯಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ದುರ್ಗದ ದೇವಾಲಯ ಇದಿರ್ತಕ್ಕಂಥದ್ದು ಐಹೊಳೆಯಲ್ಲಿ.
ದುರ್ಗದ ದೇವಾಲಯದ ಮುಂಭಾಗದಲ್ಲಿ ಏನಿದೆ ಅಂದರೆ ಕೊಂತಿ ಗುಡಿಗಳ ಗುಂಪು ಕಾಣಿಸುತ್ತೆ. ಇವು ಕೂಡ ಬಾದಾಮಿ ಚಾಲುಕ್ಯರ ಪ್ರಾಚೀನ ಗುಡಿಗಳಾಗಿದ್ದಾವೆ ಅಂತಲೇ ಹೇಳ್ಬೋದು. ಪ್ರಯೋಗಾರ್ಥವಾಗಿ ನಿರ್ಮಿಸಿದಂತಹ ಮಾದರಿ ದೇವಾಲಯಗಳು ಇವಾಗಿವೆ. ನಂತರ ಬರ್ತಕ್ಕಂಥದ್ದು ಯಾವ ದೇವಾಲಯ ನೋಡೋಣ. ಹುಚ್ಚಿಮಲ್ಲಿ ಗುಡಿ ದೇವಾಲಯವು ಸರಳ ರಚನೆಯನ್ನು ಹೊಂದಿರುವ ಚಿಕ್ಕದಾದಂಥ ಗುಡಿಯಾಗಿದೆ. ಇಲ್ಲಿ ಚೌಕಾಕಾರದ ಕಂಬಗಳಿಂದ ಕೂಡಿರೋದನ್ನು ನಾವು ನೋಡ್ಬೋದು. ಹಾಗೆಯೇ ಮೇಗುತಿ ಜೈನ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ ಇವಾಗ. ಫ್ರೆಂಡ್ಸ್ ನೋಡಿ, ಹೀಗೆ ಹೊಸ ವಿಚಾರಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ವಿಡಿಯೋದ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನಮಗೆ ತಿಳಿಸಿ. ಐಹೊಳೆ ಪಕ್ಕದ ಚಿಕ್ಕ ಗುಡ್ಡದ ಮೇಲೆ ಇರ್ತಕ್ಕಂತಹ ಮೇಗುತಿ ಜೈನ ದೇವಾಲಯವನ್ನು ಯಾರು ಕಟ್ಟಿಸ್ತಾರೆ ಅಂದರೆ ರವಿಕೀರ್ತಿ ಕಟ್ಟಿಸ್ತಾನೆ. ಹಾಗೆಯೇ ಈ ದೇವಾಲಯ ಪೂರ್ವ ಗೋಡೆಯ ಮೇಲೆ ಐಹೊಳೆ ಶಾಸನವನ್ನು ಬರೆಯಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಮುಖಮಂಟಪ, ಮಧ್ಯರಂಗ ಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರತಕ್ಕಂಥ ಈ ದೇವಾಲಯ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ನಂತರ ಗುಡ್ಡದ ಮೇಲೆ ಕಟ್ಟಲಾದಂತಹ ಇದನ್ನ ಮೇಲುಗುಡಿ ಅಂತೇಳಿ ಕರೀತಾರೆ. ಯಾಕೆ ಮೇಲ್ಗುಡಿ ಅಂತ ಕರೀತಾರೆ ಅಂದರೆ ಗುಡ್ಡದ ಮೇಲೆ ಕಟ್ಟಿರೋದ್ರಿಂದ. ಕ್ರಮೇಣ ಮೇಗುಡಿ ಮೇಗುತಿ ದೇವಾಲಯವಾಗಿರಬೇಕು ಅಂತಕ್ಕಂಥದ್ದು ವಿದ್ವಾಂಸರ ಅಭಿಪ್ರಾಯ. ಈಗ ನಾವು ಅದನ್ನು ಮೇಗುತಿ ಅಂತ ಹೇಳಿ ಕರೆದ್ವಲ್ಲ, ಕ್ರಮೇಣವಾಗಿ ಕಾಲಾನುಕ್ರಮೇಣವಾಗಿ ಅದನ್ನು ಮೇಗುಡಿ ಮೇಗುತಿ ಅಂತೇಳಿ ಕರ್ಕೋತ ಬಂದಿರೋದು ಅಂತೇಳಿ ಇತಿಹಾಸರು ಅಥವಾ ವಿದ್ವಾಂಸರು ಕೆಲವರು ಅಭಿಪ್ರಾಯವನ್ನು ಪಡ್ತಾರೆ. ಐಹೊಳೆಯ ರಾವಣಗುಡಿ ಎಂಬ ಗುಹೆಯಲ್ಲಿರ್ತಕ್ಕಂತಹ ಶಿವಲಿಂಗ, ವರಾಹ ಅವತಾರ, ಕಾಳಿ ಮತ್ತು ನಟರಾಜನ ಉಬ್ಬು ಶಿಲ್ಪಗಳು ಗಮನವನ್ನು ಸೆಳೆದು ನಾವು ನೋಡ್ಬೋದು. ಇಲ್ಲಿನ ಇತರೆ ಪ್ರಮುಖ ದೇವಾಲಯಗಳು ಅಂದರೆ ಜ್ಯೋತಿರ್ಲಿಂಗ, ಮಲ್ಲಿಕಾರ್ಜುನ ಮತ್ತು ಸಿದ್ದೇಶ್ವರ ಮುಂತಾದ ದೇವಾಲಯಗಳನ್ನು ನಾವು ಕಾಣ್ಬೋದು. ಐಹೊಳೆಯಿಂದ ಅರ್ಧ ಮೈಲು ದೂರದಲ್ಲಿರ್ತಕ್ಕಂಥ ರಾಮಲಿಂಗ ದೇವಾಲಯವು ಕೂಡ 3 ಗರ್ಭಗೃಹಗಳನ್ನು ಹೊಂದಿದೆ. ನಂತರ ಬರ್ತಕ್ಕಂಥದ್ದು ಇನ್ನೊಂದು ಪ್ರಮುಖವಾದಂಥ ಸ್ಥಳ ಪಟ್ಟದಕಲ್ಲು. ಇದು ಬಾದಾಮಿ ಚಾಲುಕ್ಯರ ಒಂದು ಪ್ರಸಿದ್ಧವಾದಂತಹ ಒಂದು ಇದು ಅಂತ ಹೇಳ್ಬೋದು, ಸ್ಥಳ ಅಂತ ಹೇಳ್ಬೋದು. ಪಟ್ಟದಕಲ್ಲಿನ ಪ್ರಾಚೀನ ಹೆಸರೇನಪ್ಪ ಅಂದರೆ ಕಿಸುವೊಳಲು ಅಂತ ಹೇಳ್ಬಿಟ್ಟು. ಬಾದಾಮಿ ಚಾಲುಕ್ಯರ ಅನೇಕ ದೇವಾಲಯಗಳು ಕೂಡ ಇಲ್ಲಿ ನಿರ್ಮಾಣ ಆಗಿರೋದನ್ನು ನಾವು ಕಾಣ್ತೇವೆ. ಹಾಗೆಯೇ ಕಾಶಿ ವಿಶ್ವನಾಥ, ಪಾಪನಾಥ, ಜಂಬುಲಿಂಗೇಶ್ವರ ದೇವಾಲಯಗಳು ನಾಗರ ಶೈಲಿಯಲ್ಲಿವೆ. ಸಂಗಮೇಶ್ವರ, ವಿರೂಪಾಕ್ಷ, ಮಲ್ಲಿಕಾರ್ಜುನ ದೇವಾಲಯಗಳು ದ್ರಾವಿಡ ಶೈಲಿಯಲ್ಲಿರೋದನ್ನು ನಾವು ಕಾಣ್ಬೋದು. ಈಗ ವಿರೂಪಾಕ್ಷ ದೇವಾಲಯಗಳ ಬಗ್ಗೆ ನಾವು ಇವತ್ತು ಅಧ್ಯಯನ ಮಾಡೋಣ. ಲೋಕೇಶ್ವರ ದೇವಾಲಯ ಅಂತಲೂ ಕೂಡ ಕರೀತಾರೆ. ಈ ದೇವಾಲಯವು ಪಟ್ಟದಕಲ್ಲಿನಲ್ಲಿರ್ತಕ್ಕಂಥ ದೇವಾಲಯಗಳಲ್ಲಿಯೇ ಅತ್ಯಂತ ಮುಖ್ಯವಾದಂಥ ದೇವಾಲಯ. ಯಾಕೆ ನೋಡೋಣ.
ಎರಡನೇ ವಿಕ್ರಮಾದಿತ್ಯನ ಏನು ಮಾಡ್ತಾನೆ ಅಂದರೆ ಪಲ್ಲವರ ಮೇಲೆ 3 ಬಾರಿ ಗಳಿಸಿದಂತಹ ಗೆಲುವಿನ ನೆನಪಿಗೋಸ್ಕರ ಆತನ ಮಹಾರಾಣಿ ಲೋಕಮಹಾದೇವಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾಳೆ. ಈ ದೇವಾಲಯವನ್ನು ಕಟ್ಟಿದ ಶಿಲ್ಪಿ ಅನಿರ್ವಾತಾಚಾರಿ ಗುಂಡ ಅಂತ ಹೇಳ್ಬಿಟ್ಟು. ಇದು 224 ಅಡಿ ಉದ್ದ, 105 ಅಡಿ ಅಗಲ ಇದೆ. ದೇವಾಲಯವನ್ನು ಸಿಂಹಗಳು ಮತ್ತು ತೊಲೆಗಳನ್ನು ಆನೆಗಳು ಹೊತ್ತುಕೊಂಡು ನಿಂತಂತೆ ಕಾಣಿಸ್ತವೆ. ಅಷ್ಟೇ ಅಲ್ಲ, ದೇವಾಲಯದ ಮುಂಭಾಗದ ನಂದಿ ಮಂಟಪದಲ್ಲಿ ಬೃಹತ್ ನಂದಿ ವಿಗ್ರಹ ಇರೋದನ್ನು ನಾವು ಕಾಣ್ಬೋದು. ಹಾಗೆಯೇ ಮುಖಮಂಟಪ, ಮಹಾಮಂಟಪ, ಗರ್ಭಗೃಹಗಳನ್ನು ಕೂಡ ಇದು ಹೊಂದಿದೆ. ಇದು ದ್ರಾವಿಡ ಶೈಲಿಯ ಶಿಖರವನ್ನು ಹೊಂದಿದೆ ಅಂತ ಹೇಳ್ಬೋದು. ಅರ್ಧ ಮಂಟಪದಲ್ಲಿರ್ತಕ್ಕಂಥ ಸೂರ್ಯಮೂರ್ತಿ ಶಿಲ್ಪ ಅತ್ಯಂತ ಸುಂದರವಾದಂತಹ ಒಂದು ದೃಶ್ಯವಾಗಿದೆ ಅಲ್ವಾ. ಮುಂದಿನ ಒಂದು ನೋಡೋಣ, ಮಲ್ಲಿಕಾರ್ಜುನ. ಈ ದೇವಾಲಯವನ್ನು ಹೋಲತಕ್ಕಂತಹ ಮಲ್ಲಿಕಾರ್ಜುನ ತ್ರೈಲೋಕೇಶ್ವರ ದೇವಾಲಯವು ಇದರ ಪಕ್ಕದಲ್ಲಿದೆ ಅಂತಲೇ ಹೇಳ್ಬೋದು. ಈ ದೇವಾಲಯವನ್ನು ಎರಡನೇ ವಿಕ್ರಮಾದಿತ್ಯನ ಇನ್ನೊಬ್ಬನ ರಾಣಿ ತ್ರೈಲೋಕ ಮಹಾದೇವಿ ಕಟ್ಟಿಸ್ತಾಳೆ. ಮಹಾಕೂಟದಲ್ಲಿರ್ತಕ್ಕಂತಹ ಮಹಾಕೂಟೇಶ್ವರ ದೇವಾಲಯವು ಬಾದಾಮಿ ಚಾಲುಕ್ಯರ ಕಲೆಯನ್ನು ಪ್ರದರ್ಶಿಸುತ್ತದೆ. ಹೀಗೆ ನೋಡಿ ನಾವು ಸುಮಾರು ಎಷ್ಟು ದೇವಾಲಯಗಳ ರಚನೆ, ಹಾಗೆಯೇ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ ಶೈಲಿ, ಇವರ ಶೈಲಿಗಳು, ಗುಹಾಂತರ ದೇವಾಲಯಗಳು, ಬಂಡೆಕಲ್ಲಿನಲ್ಲಿ ಕೊರೆದಂತಹ ಒಂದು ರಚನೆಗಳನ್ನು ಗಮನಿಸಿದಾಗ ಇವರ ಆಸಕ್ತಿ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಯಾವ ರೀತಿಯಾದಂತಹ ಆಸಕ್ತಿ ಇತ್ತು ಅಂತಕ್ಕಂಥ ಮಾಹಿತಿ ನಮಗೆ ಕಂಡುಬರುತ್ತೆ ಅಲ್ವಾ. ಹೀಗೆಯೇ ನಾನು ಮತ್ತೆ ಮುಂದೆ ಹೊಸ ರಾಜವಂಶದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ನೀವು ನಮಗೆ ಸಪೋರ್ಟ್ ನೀಡ್ತಾ ಇರಬೇಕು, ನಾವು ಪ್ರೇರಣೆಗೊಳ್ಳಬೇಕು, ಹೊಸ ಹೊಸ ವಿಡಿಯೋಗಳು ನಿಮ್ಮ ಮುಂದೆ ನಾನು ತರಬೇಕು. ಅದಕ್ಕಾಗಿ ನಮ್ಮನ್ನು ಸದಾ ಪ್ರೋತ್ಸಾಹಿಸಿ. ಇಲ್ಲಿವರೆಗೂ ಕೂಡ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thanks for.